ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಬದನೆಕಾಯಿ ಇದು ಎಣ್ಗಾಯಿ ಮಾಡೋಣ. ಬದನೆಕಾಯಿ ನೋಡಿ ಮಸಾಲೆ ರುಬ್ಕೋಬೇಕು. ಇದೆಲ್ಲ ಕಟ್ ಮಾಡಿ ನೀರಿಗೆ ಹಾಕೋಣ. ನೋಡಿ ಉಳ್ಕ ಇರುತ್ತೆ ತುಂಬ, ಅದನ್ನು ನೋಡಿ ಕಟ್ ಮಾಡ್ಕೋಬೇಕು. ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಏನೇನು ಮಸಾಲೆ ಬೇಕು ನೋಡೋಣ. ನೋಡಿ ರುಬ್ಬೋದಕ್ಕೆ ಏನೇನು ಬೇಕು ನೋಡೋಣ. ನೋಡಿ 1 ಕಪ್ಪು ತೆಂಗಿನ ತುರಿ, ಹಸಿ ತೆಂಗಿನ ತುರಿ. ನೋಡಿ ಒಂದು ಚೂರು ಶುಂಠಿ ರುಬ್ಬೋದಕ್ಕೆ, ಒಂದು ಅರ್ಧ ಈರುಳ್ಳಿ, ಇದೆಲ್ಲ ರುಬ್ಬೋದಕ್ಕೆ. ನೋಡಿ ಒಂದು 4-5 ಬೆಳ್ಳುಳ್ಳಿ ಅಷ್ಟು, ಜಾಸ್ತಿ ತಗೋಬಾರ್ದು. 1 ಸ್ಪೂನು ಧನಿಯಾ ಪೌಡರು, 1 ಸ್ಪೂನ್ 1.5 ಸ್ಪೂನು ಖಾರದ ಪುಡಿ ತಗೊಂಡಿದ್ದೀನಿ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ರುಬ್ಬೋದಕ್ಕೆ. ಒಗ್ಗರಣೆಗೆ ಅದೇ ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊನ ಕುಯ್ದು ಹಾಕಿದ್ರಾಯ್ತು ಹಂಗೇನೆ ಮಸಾಲೆಗೆ. ನೋಡಿ ಒಗ್ಗರಣೆಗೆ ಹಾಕ್ತೀನಿ ನಾನು ಟೊಮೊಟೊನ. ಇದು ಅರ್ಧ ಈರುಳ್ಳಿ ಒಗ್ಗರಣೆಗೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು. ಇದನ್ನು ನಾನು ಟೊಮೊಟೊ ರುಬ್ಬಕ್ಕೆ ಹಾಕ್ತಾಯಿಲ್ಲ. ನೋಡಿ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ರುಬ್ಬಕ್ಕೆ ಹಾಕ್ತೀನಿ ಇದು ಹುಣಸೆಹಣ್ಣನ್ನು. ನೋಡಿ ಇಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಕಾಯಿ ತುರಿ ಮತ್ತು ಅಚ್ಕಾರದ ಪುಡಿ, ಧನಿಯಾ ಪೌಡರು ಮತ್ತು ಈರುಳ್ಳಿ, ಶುಂಠಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ. ಇದಕ್ಕೆ ಹುಣಸೆಹಣ್ಣನ್ನು ರುಬ್ಬಕ್ಕೆ ಹಾಕ್ತೀನಿ ನಾನು. ನೋಡಿ ಇಷ್ಟೇ ರುಬ್ಕೊಳ್ಳೋದು ಇದನ್ನು, ಇಷ್ಟು ಪದಾರ್ಥ ರುಬ್ಕೊಳ್ಳೋದು. ನೋಡಿ ಮಸಾಲೆ ಮಾತ್ರ ಇಷ್ಟು ಸಣ್ಣಕ್ಕೆ ರುಬ್ಬಬೇಕು. ನಾನು ಮಸಾಲೆ ರುಬ್ಬಿದ್ದೀನಿ. ಮಸಾಲೆ ರುಬ್ಕೊಂಡ್ರೆ ಇದು ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಬದನೆಕಾಯಿ ಪಲ್ಯ. ನೋಡಿ ಈ ಥರ ಸಣ್ಣ ಸಣ್ಣವೇ ತಗೋಬೇಕು. ಬದನೆಕಾಯಿ ಎಣ್ಗಾಯಿ ಅಂದರೆ ನಾನು ಮಸಾಲೆ ಇದು ಹಾಕ್ತಾ ಇರೋದು, ತುಂಬ ಎಣ್ಣೆ ಹಾಕಿ ಮಾಡೋದಲ್ಲ. ತುಂಬ ಎಣ್ಣೆ ಹಾಕಿದ್ರೆ ಅದು ಎಣ್ಗಾಯಿ ಆಗುತ್ತೆ. ಇದು ಮಸಾಲೆ ಎಣ್ಗಾಯಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಅನ್ನ ತಿನ್ನೋದಕ್ಕೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಟೈಮಲ್ಲೇ ಆಗುತ್ತೆ ಇದು, ತುಂಬ ಜಾಸ್ತಿ ಟೈಮು ಹಿಡಿಯಲ್ಲ. ಬದನೆಕಾಯಿ ಬೇಗ ಬೆಂದೋಗುತ್ತಲ್ಲ. ನೋಡಿ ಸಾಕಿಷ್ಟು ಎಣ್ಣೆ. ನೋಡಿ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂದಮೇಲೆ ನಾವು ಈರುಳ್ಳಿ ಹಾಕೋಣ. ನೋಡಿ ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ಇದಕ್ಕೆ ನಾವು ಈ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಬೇಯಲಿ ಅದ್ರ ಜೊತೆನೆ. ಬೆಂದಮೇಲೆ ನಾವು ಈ ಮಸಾಲೆ ಹಾಕೋಣ. ಇದರಲ್ಲೇ ತೊಳೆದ್ಬಿಟ್ಟು ನೀರು ಉಯ್ಯೋಣ, ತುಂಬ ಜಾಸ್ತಿ ನೀರು ಬೇಡ.
ತುಂಬ ನೀರು ನೀರು ಮಾಡಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು ಮಸಾಲೆ. ನಾನು ಇದಕ್ಕೆ ಅರಿಶಿನ ಪುಡಿ ಏನೂ ಹಾಕ್ತಾಯಿಲ್ಲ. ನಾವು ಧನಿಯಾ ಪುಡಿ ಬಿಡಿಸುವಾಗ ಅದೆಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ನಾನು ಅರಿಶಿನ ಪುಡಿ ಏನೂ ಹಾಕಲ್ಲ. ಸ್ವಲ್ಪ ಕುದಿಲಿ, ಕುದ್ಮೇಲೆ ನಾವು ಬದನೆಕಾಯಿ ಹಾಕೋಣ. ಬದನೆಕಾಯಿ ಬೇಗ ಬೆಂದೋಗುತ್ತಲ್ಲ ನೋಡಿ. ಈ ಥರ ಕಪ್ಪು ಬದನೆಕಾಯಿ ತಗೊಂಡೇನಿ. ನೀವು ಯಾವ ಬದನೆಕಾಯಿಲಾದರೂ ಮಾಡ್ಬೋದು. ಉದ್ದ ಬದನೆಕಾಯಲ್ಲಿ ಚೆನ್ನಾಗಿ ಬರಲ್ಲ, ಈ ಥರ ಗುಂಡು ಬದನೆಕಾಯಿನೇ ಬೇಕು. ಇದರಲ್ಲಿ ಉಳುಕ ಇರುತ್ತಾ ನೋಡ್ಕೋಬೇಕು. ಇದರಲ್ಲಿ ಹುಳ ಇರುತ್ತೆ, ಹುಳ ಆಗಿರ್ತವೆ. ಈ ಥರ ಕಟ್ ಮಾಡುವಾಗ ಈ ಥರ ನೋಡಿದ್ರೆ ಆಯಿತು. ಈ ಥರ ಬಿಡಿಸಿ ಹಿಂಗೆ ನೋಡಿದ್ರೆ ಕಾಣಿಸುತ್ತೆ ಅದು. ನಾವು ಇದು ಕುದಿಯುವಾಗಲೇ ಉಪ್ಪು ಹಾಕೋಣ. ನೋಡಿ, ಈ ಥರ ಕುದಿಯುವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಲಾಸ್ಟಲ್ಲಿ ಹಾಕಿದ್ರೆ ಹಸಿ ಹಸಿ ಇದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪಿಂದು ಹಸಿ ಸ್ಮೆಲ್ ಹೊಡಿಬೇಕು ಅದು. ಕರ್ಬೇವಿನ ಸೊಪ್ಪು ಒಳ್ಳೆ ಪರಿಮಳ ಬರುತ್ತೆ ಅದು. ನೋಡಿ, ಇವಾಗ ಅದು ಕುದೀತಾ ಐತೆ. ನಾವು ಅದಕ್ಕೆ ಬದನೆಕಾಯಿ ಹಾಕೊಳ್ಳೋಣ. ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರ್ಬೇಕು ಇದಕ್ಕೆ. ನೋಡಿ, ಇಷ್ಟು ಬದನೆಕಾಯಿ ಮುಳುಗೋವಷ್ಟು ಮಸಾಲೆ ಇದ್ದರೆ ಸಾಕು. ತುಂಬ ಜಾಸ್ತಿ ಬೇಡ, ತುಂಬ ನೀರಾದರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು ಅದು. ಸ್ವಲ್ಪ ನೀರು ಬೇಕನ್ನಿಸ್ತೈತೆ, ಒಂದು ಸ್ವಲ್ಪ ಹಾಕ್ತೀನಿ ನಾನು. ತುಂಬ ಗಟ್ಟಿಯಾಗಿದೆ. ಈ ಪಲ್ಯ ನಮ್ಮ ಮನೆ ಹತ್ರ ನವ್ಯ ಅನ್ನುವಂತ ಇದ್ದರು. ಆ ನವ್ಯಗೆ ತುಂಬ ಇಷ್ಟ ಇದು ಈ ಪಲ್ಯ ಮಾಡಿದ್ರೆ, ಬದನೆಕಾಯಿ ಪಲ್ಯ. ಹೆಂಗೆ ಮಾಡ್ತೀರಾ ಆಂಟಿ ಅಂತಿದ್ಲು. ಇಷ್ಟೇ ಪದಾರ್ಥ ನವ್ಯ, ಇನ್ನೇನು ಹಾಕಂಗಿಲ್ಲ ಅಷ್ಟೇ. ಅವ್ರು ಇವಾಗ ದೂರ ಇದ್ದಾರೆ, ನಾವು ನಮಗೂ ಅವ್ರ ಮನೆಗೂ ತುಂಬ ದೂರ. ಹತ್ರ ಇದ್ದಿದ್ರೆ ಬರ್ತಾಯಿದ್ರು. ಅವ್ರು ಇವಾಗ ಕೆಲ್ಸಕ್ಕೆ ಹೋಗ್ತಾರೆ. ಉಪ್ಪು ನೋಡಿಕೊಂಡು ಹಾಕೋಬೇಕು. ಮತ್ತೆ ನೋಡಿ, ಮುಚ್ಚಳ ಇಟ್ಟಣ. ಇದು ಕೂಗೋದೇನು ಬೇಡ, ಇದರಲ್ಲೇ ವಿಷಲಲ್ಲೇ ಸ್ವಲ್ಪ ಇದರಲ್ಲೇ ಬೇಯುತ್ತೆ, ಅದ್ರ ಅವೆಲ್ಲೇ ಬೇಯುತ್ತೆ ಅದು. ಕೂಗಿದ್ರೆಲ್ಲ ಬೆಂದೋಗುತ್ತೆ. ಕೂಗಿದ್ರೆ ಒಂದು ವಿಷಲ್ ಆಗದ ಮೇಲೆ ಬೇಗ ಬಂದ್ ಮಾಡಬೇಕು. ವಿಷಲ್ ಹಾಕಿದ್ರೆ ನೀವು ಒಂದೇ ವಿಷಲ್ಲಿಗೆ ತೆಗಿಬೇಕು, ಇಲ್ಲಾಂದ್ರೆ ಎಲ್ಲ ಕಲಸೋಗಿರುತ್ತೆ. ಬದನೆಕಾಯಿ ಅರ್ಧ ಬರ್ಧ ಬೆಂದ್ರೂ ಚೆನ್ನಾಗಿರಲ್ಲ.
ನಾನು ವಿಷಲ್ ಹಾಕಿದ್ದೀನಿ, ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ನಾನು ಹಿಟ್ಟು ಕಲಸಿಟ್ಟಿದ್ದೆ ಮುಂಚೆನೆ. ಚಪಾತಿ ಎಷ್ಟು ಬೇಗ ಕಲಸಿಟ್ಟಿರ್ತೀವಿ ಅಷ್ಟು ಸ್ಮೂತಾಗಿ ಬರ್ತವೆ ಚಪಾತಿ. ತುಂಬ ಹಸಿಟ್ಟು ಹಾಕ್ಬಾರ್ದು, ಹಸಿಟ್ಟು ಹಾಕಿದ್ರೆ ಒರಟು ಒರಟಾಗಿ ಗಟ್ಟಿ ಆಗುತ್ತೆ ಚಪಾತಿ. ನೋಡಿ, ನಾನು ಗ್ಯಾಸ್ ಮೇಲೆ ಹಾಕಿದ್ದೀನಿ. ತುಂಬ ಜಾಸ್ತಿ ಹೊತ್ತು ಬೇಯಿಸ್ಬಾರ್ದು, ತುಂಬ ಗಟ್ಟಿ ಆಗ್ತವೆ ಚಪಾತಿ, ಸ್ಮೂತಾಗಿ ಬರುತ್ತೆ. ಅದು ಬೇಯೋ ಅಷ್ಟರೊಳಗೆ ಇನ್ನೊಂದು ಮಾಡಿ ಚಪಾತಿ ರೆಡಿ ಆಯಿತು. ಇದಕ್ಕೆ ನಾನು ಲಾಸ್ಟಲ್ಲಿ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಉಲ್ಟಾ ಮಾಡಿ ಎತ್ತಾಕಿದ್ರೆ ನೋಡಿ ರೆಡಿಯಾಗಿದೆ ಪಲ್ಯ. ನೋಡಿ ರೆಡಿ ಆಯಿತು. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿರಿ. ಮಸಾಲೆ ಎಣ್ಣೆ ಬದನೆಕಾಯಿ ನೋಡಿ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಹಿಂಗೆ ತಗೊಂಡು ಹಿಂಗೆ ತಿನ್ಬೋದು. ಎಲ್ರಿಗೂ ಬಾಯ್ ಬಾಯ್.